ನಮಸ್ಕಾರ. ಇಡೀ ಪ್ರಪಂಚದಲ್ಲೇ ಎಸ್ಪೆಷಲಿ ಹೆಣ್ಮಕ್ಳು ಇನ್ಮುಂದೆ ಖಂಡಿತವಾಗ್ಲೂ ವಿಪರೀತ ಶ್ರೀಮಂತರಾಗ್ತಾರೆ. ವಿಪರೀತ ಶ್ರೀಮಂತರು ಆಗ ಅವಕಾಶಗಳು, ಯೋಗ ಖಂಡಿತವಾಗ್ಲೂ ಬಂದೇ ಬರುತ್ತೆ. ವಿಡಿಯೋ ಸಂಪೂರ್ಣವಾಗಿ ನೋಡ್ತಾ ಹೋಗಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಮಾತ್ರ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಹೆಣ್ಮಕ್ಳಿಗೆ ಎಷ್ಟು ಅವಕಾಶ, ಅಪರ್ಚುನಿಟೀಸ್ ಇದೆ ಅಂತಂದರೆ ಸಿಕ್ಕಾಬಟ್ಟೆ ಅವಕಾಶ, ಅಪರ್ಚುನಿಟೀಸ್ ಇದೆ. ಅದರಲ್ಲೂ ಎಸ್ಪೆಷಲಿ ಈ ಮಕರ ರಾಶಿಯವರಿಗೆ, ಕುಂಭ ರಾಶಿಯವರಿಗೆ, ವೃಷಭ ರಾಶಿಯವರಿಗೆ, ತುಲಾ ರಾಶಿಯವರಿಗೆ, ಮೇಷರಾಶಿ ಮತ್ತು ಮೀನ ರಾಶಿ ಹೆಣ್ಮಕ್ಳು ನೀವೇನಾದರೂ ಆಗಿದ್ದರೆ ಖಂಡಿತವಾಗ್ಲೂ ಈ ಲೇಡೀಸ್ ಐಟಮ್ಸ್ ಅಂದರೆ ಈ ಕಾಸ್ಮೆಟಿಕ್ಸು, ಈ ಬ್ಯೂಟಿ ಪಾರ್ಲರ್ ಐಟಮ್ಸುಗಳು, ಅಲ್ಲಿ ವೆನಿಟಿ ಬ್ಯಾಗುಗಳು, ವಾಚುಗಳು, ಈ ಜಿಗ್ಜಾಗು, ಫಾಲ್ಸು, ಬ್ಯೂಟಿ ಪಾರ್ಲರ್ ಐಟಮ್ಸುಗಳು, ಎಸ್ಪೆಷಲಿ ಲೇಡೀಸ್ ಬಟ್ಟೆ, ನೈಟಿ, ಟಾಪ್ಸ್, ಚೂಡಿದಾರುಗಳು, ಸ್ಯಾರೀಸು ಮತ್ತು ಗಿಫ್ಟ್ ಐಟಮ್ಸ್ ಅಂಗಡಿನ ಓಪನ್ ಮಾಡ್ಕೊಳ್ಳಿ. ಒಂದೇ ಅಂಗಡಿ ಒಳಗಡೆ ಕಂಪ್ಲೀಟ್ ಬರಬೇಕು, ಇನ್ಕ್ಲೂಡಿಂಗ್ ಟೈಲರಿಂಗ್, ಬ್ಲೌಸ್ದು, ಜಿಗ್ಜಾಗು, ಎಲ್ಲ ಫಾಲ್ಸ್ ಹಾಕೋದು ಎಲ್ಲ ಕಂಪ್ಲೀಟ್ ಆಲ್ ಇನ್ ಒನ್ ಒಂದೇ ಅಂಗಡಿಯಲ್ಲಿ ಬರಬೇಕು. ಒಂದೇ ಅಂಗಡಿಯಲ್ಲಿ ವೆನಿಟಿ ಬ್ಯಾಗ್ಸುಗಳು ಸಿಗಬೇಕು. ಲೇಡೀಸ್ ಐಟಮ್ಸ್ ಸಂಬಂಧಪಟ್ಟಂತೆ ಕಾಸ್ಮೆಟಿಕ್ಸು, ಬಳೆಗಳಾಗಲಿ, ಗಿಫ್ಟ್ ಐಟಮ್ಸ್ ಆಗಲಿ, ಬಟ್ಟೆ ಆಗಲಿ, ಬ್ಯೂಟಿ ಪಾರ್ಲರ್ ಐಟಮ್ಸ್ಗಳಾಗಲಿ, ವೆನಿಟಿ ಬ್ಯಾಗ್ ಆಗಲಿ, ಇಯರಿಂಗ್ಸುಗಳಾಗಲಿ, 1 ಗ್ರಾಮ್ ಗೋಲ್ಡ್ ಐಟಮ್ಸುಗಳು, ಕಾಸ್ಮೆಟಿಕ್ಸು, ಪರ್ಫ್ಯೂಮ್ಸು ಎಲ್ಲ, ಈ ಗಿಫ್ಟು, ಮದುವೆ ಗಿಫ್ಟ್ ತಗೊಂಡು ಹೋಗ್ತಾರಲ್ಲ, ಎಲ್ಲ ಐಟಮ್ಸುಗಳು ಒಂದೇ ಮಳಿಗೆಯಲ್ಲಿ ಬರಂಗೆ ಮಾಡಬೇಕು. ಮಾಡಿದರೆ ಸ್ಟ್ಯಾಂಡರ್ಡಾಗಿ ಮಾಡಿ, ಖಂಡಿತವಾಗ್ಲೂ ಡೆವಲಪ್ ಆಗೇ ಆಗ್ತೀರಾ. ಖಂಡಿತವಾಗ್ಲೂ ಡೆವಲಪ್ ಆಗೇ ಆಗ್ತೀರಾ. ಇನ್ಕ್ಲೂಡಿಂಗ್ ಈ ಲೇಡೀಸ್ ಸ್ಲಿಪ್ಪರ್ಸು, ಇವೆಲ್ಲ ರಿಲೇಟೆಡ್ಸ್ ಬಟ್ಟೆಗೆ ಸಂಬಂಧಪಟ್ಟಂತೆ ಒಂದೇ ಶಾಪು, ದೊಡ್ಡ ಶಾಪ್ ಕಾಂಪ್ಲೆಕ್ಸ್ ಮಾಡೋದು ಮಾಡ್ತೀರಾ. ದೊಡ್ಡ ಮಟ್ಟದ ಆಸೆ ಇಟ್ಕೊಳ್ಳಿ, ಆವಾಗ ಚೆನ್ನಾಗಿ ಕ್ಲಿಕ್ ಆಗ್ತೀರಾ. ಒಂದು ಮಳಿಗೆ ಮಾಡಿ, ಈ ರೀತಿ ಮಾಡಿ, ಇನ್ಕ್ಲೂಡಿಂಗ್ ಅದರಲ್ಲಿ ಟೈಲರಿಂಗು, ಲೇಡೀಸ್ ಟೈಲರಿಂಗ್ ಎಲ್ಲ ಇರಲಿ, ನೋಡಿ ಎಕ್ಸಲೆಂಟಾಗಿ ಆಗ್ತೀರಾ. ಮತ್ತು ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇದ್ದೀನಿ, ಈ ಕುರಿ ಸಾಕಾಣಿಕೆ, ಕೋಳಿ ಸಾಕಾಣಿಕೆಗಳು ಹೆಣ್ಣುಮಕ್ಕಳು ಮಾಡ್ತಾ ಇದ್ದಾರೆ. ತಿಂಗಳಿಗೆ 50,000, ಲಕ್ಷಗಟ್ಟಲೆ ದುಡಿತಾ ಇದ್ದಾರೆ. ಮಾಡಿ, ಖಂಡಿತವಾಗ್ಲೂ ಎಕ್ಸಲೆಂಟಾಗಿ ಆಗ್ತೀರಾ. ಎಸ್ಪೆಷಲಿ ಈ ಮಕರ ರಾಶಿ, ಕುಂಭ ರಾಶಿ ಹೆಣ್ಮಕ್ಳು, ವೃಷಭ ರಾಶಿ, ತುಲಾ ರಾಶಿ, ಮೇಷರಾಶಿ, ಮೀನ ರಾಶಿ, ಈ ರಾಶಿ ನಕ್ಷತ್ರದ ಹೆಣ್ಮಕ್ಳು ಕ್ಲೀನಾಗಿ ಇನ್ವೆಸ್ಟ್ಮೆಂಟ್ ಮಾಡಿ, ಪ್ಲ್ಯಾನ್ ಮಾಡಿ, ಎಕ್ಸಿಕ್ಯೂಟ್ ಮಾಡಿ, ಖಂಡಿತವಾಗ್ಲೂ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಹಣ ಲಕ್ಷಗಟ್ಟಲೆ ಸಂಪಾದನೆ ಮಾಡ್ಬೋದು. ಖಂಡಿತವಾಗ್ಲೂ ನೀವು ಶ್ರೀಮಂತರು ಆಗೇ ಆಗ್ತೀರಾ. ಸರಿಯಾಗಿ ಪ್ಲ್ಯಾನ್ ಮಾಡಬೇಕು, ಎಕ್ಸಿಕ್ಯೂಟ್ ಮಾಡಬೇಕು. ಯಾಕೆಂದರೆ ಯಾವುದ್ಯಾವುದೋ ಬಂಡವಾಳಗಳು ಹಾಕಿ ಕೈ ಸುಟ್ಕೊಳೋ ಬದಲು ಪ್ಲ್ಯಾನ್ ಮಾಡ್ಕೊಳ್ಳಿ. ಅದಕ್ಕೆ ಚಿಕ್ಕ ವಯಸ್ಸಲ್ಲೇ ಮಕ್ಕಳಿಗೆ ಬಿಸ್ನೆಸ್ ಮಾಡ್ಸೋದೇನಾದರೂ ಇದ್ದರೆ ಸಣ್ಣ ವಯಸ್ಸಲ್ಲೇ ಪ್ಲ್ಯಾನಿಂಗುಗಳಿರಬೇಕು. ಅದಕ್ಕೆ ಅಂತಲೇ ಸಪ್ರೇಟ್ ದುಡ್ಡು ಇನ್ವೆಸ್ಟ್ಮೆಂಟ್ ಮಾಡಬೇಕು. ಸಪ್ರೇಟ್ ಕಡೆ ಇಟ್ಕೊಂಡು ಮುಂದೆ ಅವರಿಗೆ ಮಾಡ್ತಾ ಹೋದರೆ ಖಂಡಿತವಾಗ್ಲೂ ವಿಪರೀತ ಶ್ರೀಮಂತರು ಆಗೇ ಆಗ್ತೀರಾ. ನಮಸ್ಕಾರ.